Tyol Machado ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ, ತಮ್ಮನ್ನೆಲ್ಲ ಉದ್ದೇಶಿಸಿ ಅಂತ ಹೇಳಿ.
ಆ, ಎಲ್ರಿಗೂ ನಮಸ್ಕಾರ ಪ್ರಿಯರೇ. ನಾವು ಸಮಾನ ಮನಸ್ಕರು, ವಿಶೇಷವಾಗಿ ಬುದ್ಧ, ಬಸವ, ಅಂಬೇಡ್ಕರ್, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ಫಾತಿಮಾ ಶೇಖ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರೆಲ್ಲರ ತತ್ವ ಸಿದ್ಧಾಂತಗಳಲ್ಲಿ ನಂಬಿಕೆ ಇಟ್ಟಂತಹ ವ್ಯಕ್ತಿಗಳು ಒಟ್ಟಾಗಿ ಸೇರಿಕೊಂಡು ಈ ಒಂದು Ambedkar habba ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಈ ಬಾರಿ ಹಮ್ಮಿಕೊಳ್ತಾ ಇದ್ದೇವೆ. ಇದರ ಒಂದು ವಿಶೇಷತೆ ಅಂತ ಹೇಳಿದರೆ, ಬಿಜಾಪುರದಲ್ಲಿರುವಂತಹ ಬೇರೆ ಬೇರೆ ಸಮುದಾಯದ ಎಲ್ಲ ಜನರು ಈ ಒಂದು ವಿಚಾರವನ್ನ ಪ್ರಚುರಪಡಿಸ್ಲಿಕ್ಕೆ ಅಂತ ಹೇಳಿಕೊಂಡು ಒಟ್ಟಾಗಿ ಸೇರ್ತಾ ಇದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಸ್ಲಮ್ ಜನರು, ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವಂಥದ್ದು ನಮಗೆಲ್ಲರಿಗೂ ಕೂಡ ಒಂದು ಬಹಳಷ್ಟು ಸಂತೋಷಕರವಾದಂಥ ಸಂಗತಿ. ಸರಿಸುಮಾರು ಮೊದಲನೇ ದಿನ ಈಗಾಗಲೇ ಹೇಳಿರುವ ಹಾಗೆ ನಾವು ಮಹಿಳೋತ್ಸವ ಅನ್ನುವಂಥ ಒಂದು ವಿಚಾರವನ್ನು ಮಾಡ್ತಾ ಇದ್ದೇವೆ. ಶಿಕ್ಷಣದಿಂದ ಬದಲಾವಣೆ ಸಾಧ್ಯ ಅನ್ನುವಂಥ ವಿಚಾರವನ್ನ ಎಲ್ಲ ಮಹನೀಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಆ ಒಂದು ಬದಲಾವಣೆ ಯಾವ ರೀತಿಯಲ್ಲಿ ಆಗ್ತಾ ಇದೆ ಅನ್ನುವಂಥದ್ದನ್ನ ಈ ಬಾರಿ ನಾವು ಕಟ್ ನೋಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮೊದಲನೇ ದಿನದ ಕಾರ್ಯಕ್ರಮದ ವಿಶೇಷತೆ ಅಂತ ಹೇಳಿದ್ರೆ, ಈಗಾಗಲೇ ಶ್ರೀನಾಥ್ ಅವರು ಮಾತಾಡಿ ಆಗಿದೆ. ಆದರೆ ಆ ದಿನದ ಕಾರ್ಯಕ್ರಮ ಮಹಿಳೆಯರ ಪರವಾಗಿ ಇರುವಂಥ ಕಾರ್ಯಕ್ರಮ ಆಗಿದೆ. ಸೊ ಆ ಕಾರ್ಯಕ್ರಮದಲ್ಲಿ ವಿಶೇಷವಾದಂಥ ರೀತಿಯಲ್ಲಿ ಸ್ಲಮ್ ಮಹಿಳೆಯರು ಒಟ್ಟಾಗಿ ಸೇರಿಕೊಂಡು, ಎಲ್ಲ ಮಹಿಳೆಯರು ಬಡವರ್ಗದ ಮಹಿಳೆಯರಾಗಿದ್ದಾರೆ. ಅವರು ಗೃಹ ಕಾರ್ಮಿಕರಿದ್ದಾರೆ, ತರಕಾರಿ ಹಣ್ಣು ಮಾರುವಂಥವರಿದ್ದಾರೆ, ಬೇರೆ ಬೇರೆ ರೀತಿಯ ಕೆಲಸಗಳನ್ನು ಮಾಡ್ತಾ ಇರುವಂಥ ಮಹಿಳೆಯರು ತಮ್ಮ ತಮ್ಮ ಓಣಿಯಲ್ಲಿರುವಂತಹ ಶಿಕ್ಷಣದಲ್ಲಿ ಉನ್ನತಿಯನ್ನು ಪಡೆದಂತಹ ವಿದ್ಯಾರ್ಥಿಗಳನ್ನು ಗುರುತಿಸಿ ಅಂತಹ ವಿದ್ಯಾರ್ಥಿಗಳಿಗೆ ಸುಮಾರು ಐವತ್ತು ಸಾವಿರದಷ್ಟು ಅಮೌಂಟನ್ನು ಸ್ಕಾಲರ್ಶಿಪ್ ಆಗಿ ಕೊಡ್ತಾ ಇದ್ದಾರೆ. ಇದು ಮೊದಲನೇ ದಿನದ ಒಂದು ವಿಶೇಷತೆ ಆಗಿದೆ. ಎರಡನೇ ದಿನದಲ್ಲಿ ನಾವು ಬಸವ ತತ್ವದ ಬಗ್ಗೆ ಚಿಂತನೆಗಳನ್ನು ನಡೆಸಿಕೊಂಡು ಹೋಗ್ತೇವೆ. ಬಸವಣ್ಣನವರ ಸಮ ಸಮಾಜದ ಒಂದು ಪರಿಕಲ್ಪನೆ ಅನ್ನುವಂಥದ್ದೇನಿದೆ ಮತ್ತು ಯಾವ ರೀತಿಯಲ್ಲಿ ಆ ಒಂದು ಪರಿಕಲ್ಪನೆ ಇವತ್ತು ಸಾಕಾರಗೊಳ್ಬೇಕಾಗಿದೆ ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಒಂದು ಚಿಂತನೆ ಮತ್ತು ವಿಚಾರಗಳು ಆ ದಿನ ನಡೀತಾ ಇದ್ದಾವೆ. ಆ ಮೂರನೇ ದಿನ ಯುವಜನರಿಗೋಸ್ಕರ ಕಾರ್ಯಕ್ರಮಗಳು, ನಾಲ್ಕನೇ ದಿನ Ambedkar jayanti. ಈ ನಾಲ್ಕು ದಿನಗಳಲ್ಲಿ ಮೂರು ದಿನಗಳ ಕಾಲ ವಿಶೇಷ ನಾಟಕ ಪ್ರದರ್ಶನಗಳನ್ನು ನಾವು ಮಾಡಿಕೊಂಡು
ತಂಡಗಳ ನಾಟಕ ತಂಡ ಎಲ್ಲಿಂದ?
ನಾಟಕ ತಂಡಗಳು, ಒಂದು ನಾಟಕ ತಂಡ ನಮ್ಮದು spinning tree theatre company B K ಲೋಣಿಯಿಂದ ಬರ್ತಾ ಇದ್ದಾರೆ. ಮತ್ತೆ ಎರಡು ನಾಟಕಗಳು ವಿಶೇಷವಾಗಿ ನಮ್ಮ ಮಹಾದೇವ ಹಡಪದವರದ್ದು ಆಟಮಾಟ ತಂಡ ಧಾರವಾಡದಿಂದ. ಸೊ ಎರಡು ನಾಟಕಗಳು, ಒಂದು ಗುಡಿಯ ನೋಡಿರಣ್ಣ ಅನ್ನುವಂಥ ನಾಟಕ, ಅದೇ ರೀತಿ ಗುಡ್ಡದ ಹಾಡು ಅನ್ನುವಂಥ ನಾಟಕ, ಎರಡು ನಾಟಕಗಳು ಧಾರವಾಡ ಸಂಘಟನೆಯಿಂದ ನಡೀತಾ ಇದ್ದಾವೆ. ಮತ್ತೆ ಅನಾಮಿಕನ ಸಾವು ಅನ್ನುವಂಥ ನಾಟಕ ಶಕೀಲ್ ಅಹಮದ್ ಅವರು ನಟಿಸ ರಚ ನಿರ್ದೇಶನ ಮಾಡಿರುವಂಥದ್ದು. ಸ್ಪಿನ್ನಿಂಗ್ ಟ್ರೀ ಥಿಯೇಟರ್ ಅನ್ನುವಂಥ ಒಂದು ಸಂಘಟ ಸಂಸ್ಥೆ ಬಿ ಕೆ ಲೋಣಿಯಿಂದ ನಡ್ಕೊಂಡು ಬರ್ತದೆ.
ರೈಟ್.
ಈ ಒಂದು ಕಾರ್ಯಕ್ರಮವನ್ನ ಜನರಿಗೆ ಪ್ರಚುರಪಡಿಸುವಂಥದ್ದಾಗ್ಲಿ, ಜನರ ಹತ್ತಿರಕ್ಕೆ ತಗೊಂಡುಕೊಳ್ಳುವಂಥದ್ದು ಎಲ್ಲರ ಜವಾಬ್ದಾರಿ, ನಿಮ್ಮ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಹಕರಿಸಿ ಈ ಕಾರ್ಯಕ್ರಮವನ್ನ ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ಮಾಡಲಿಕ್ಕೆ ನಮಗೆ ಸಹಾಯ ಮಾಡಿ ಅಂತ ಹೇಳ್ಕೊಂಡು ಇವತ್ತು ನಾವು ನಿಮ್ಮ ಹತ್ರ ಕೇಳ್ಕೊಳ್ತೀವಿ.
ಫಾದರ್ ಕ್ರಿಶ್ಚಿಯನ್.